ನೋಡಪ್ಪ, ಎಂತ ನೋಡೋದು, ಹೆಂಗ್ ನೋಡ್ತದೋ.
ಸಣ್ಣ ಹೇಳ್ಬಿಟ್ಟು ಗೇಟ್ ಹಾಕ್ಬಿಟ್ಟು.
ನನಗೆ ದೇವರ ನೀರು ಮುಂದೆ ಮೀಟ್ರಿಲ್ಲ ಮಚ್ಚ.
ಸರಿ ಸರಿ, ಆಯ್ತು, ಹೋಗು ಹೋಗು ಹೋಗು, ಆಯ್ತು ಹೋಗು. ಟೋಪಿ ಇದೇ ತರ ಮಸ್ತಿಲ್ ಇದ್ದಿತ್ತು ಕಣ ಅದು ಆನೆ. ನೋಡಿ ಹೆಂಗ್ ಕೆಂಪುಗೈತೆ.
ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಎಲಿಫೆಂಟ್ ಟಾಸ್ಕ್ ಫೋರ್ಸ್ನವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಆನೆ ಮುಂದೆ ಎದುರುಗಡೆ ನಿಂತ್ಕೋಬೇಕು ಅಂದರೆ ಡಬಲ್ ಗುಂಡಿಗೆ ಬೇಕು. ಅದು ಮದ ಬಂದಿರುವಂಥ ಆನೆ ಮುಂದೆ ನಿಂತ್ಕೋಬೇಕು ಅಂದರೆ ಇನ್ನಷ್ಟು ಡಬಲ್ ಗುಂಡಿಗೆ ಇರಬೇಕು. ಯಾಕೆಂದರೆ ತುಂಬಾನೇ ಬಲಶಾಲಿಯಾಗಿರುವಂಥ ಆನೆ ಇದು. ಸಕಲೇಶ್ಪುರ ಆಸುಪಾಸು ಓಡಾಡ್ತಾ ಇರುತ್ತೆ. ಎಲಿಫೆಂಟ್ ಟಾಸ್ಕ್ ಫೋರ್ಸ್ನವರು ಟ್ರ್ಯಾಕನ್ನು ಮಾಡ್ತಾ ಇರ್ತಾರೆ. ಎಚ್ಚರಿಕೆ ಮತ್ತು ಮಾಹಿತಿ ಮತ್ತು GPS location ಎಲ್ಲವನ್ನೂ ಕೂಡ ಕೊಡ್ತಾ ಇರ್ತಾರೆ. ಆ ಒಂದು ಕಾರಣದಿಂದಾಗಿ ಜನರು ಸಂತೃಪ್ತಿಯಿಂದ ಇರಲು ಸಾಧ್ಯವಾಗುತ್ತೆ, ಸುತ್ತಮುತ್ತಲಿನ ಊರಿನವರು, ಗ್ರಾಮಸ್ಥರು. ಇಲ್ಲಾಂದ್ರೆ ಯಾವ ಟೈಮಲ್ಲಿ ಬೇಕಾದರೂ ಎಲಿಫೆಂಟ್ ಅಂದರೆ ಆನೆ ಚಾರ್ಜ್ ಮಾಡಿಬಿಡ್ಬೋದು. ಅದಕ್ಕೋಸ್ಕರ ಇವರು ಟ್ರ್ಯಾಕಿಂಗ್ ಮಾಡ್ತಾನೆ ಇರ್ತಾರೆ. ಒಂದು ಕಣ್ಣು ಸದಾ ಇಟ್ಟಿರ್ತಾರೆ. ಸದಾ ಒಂದು ಆನೆಯ ಓಡಾಟದಲ್ಲೇ ಇರ್ತಾರೆ. ಆ ಕಡೆ ಈ ಕಡೆ ಯಾವುದಾದ್ರೂ ಆನೆ ಕಂಡು ಬಂದರೆ ಇಮಿಡಿಯೇಟ್ ಅದನ್ನು ಊರಿನವರಿಗೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಮಾಹಿತಿನ ತಿಳಿಸ್ತಾರೆ.